ನಮಸ್ತೆ. ನೀವು ನೋಡ್ತಾ ಇರುವಂಥದ್ದು ತೊಗರಿ ಗಿಡದ ಸಸ್ಯ, ತೊಗರಿ ಬೇಳೆ. ಉತ್ತರ ಕರ್ನಾಟಕದಲ್ಲಿ ತೊಗರಿ ಬೇಳೆ, ಕೆಲವೊಂದು ಕಡೆ ತೊಗರಿ, ತೂರ್ ದಾಲ್ ಈ ರೀತಿ ಎಲ್ಲ ಕರೀತಾರೆ. ಈ ಸುಮಾರು ಜನರಿಗೆ ಏನಂದರೆ ಹಲ್ಲಿನ ನೋವಿರುತ್ತೆ, ಒಸಡುಗಳಲ್ಲಿ ಏನಂದರೆ ನೋವಿರುತ್ತೆ, ಅಥವಾ ಏನಂದರೆ ಹಲ್ಲಲ್ಲಿ ಹುಳ ಆಗಿ ತುಂಬಾ ಟಾರ್ಚರ್ ಕೊಡ್ತಾ ಇರುತ್ತೆ. ಸೊ ಅಂಥವ್ರಿಗೊಂದು ಮನೆ ಮದ್ದು. ಸೊ ಇದು ನೋಡ್ತಾ ಇದ್ದೀರಲ್ಲ ಚಿಗುರು, ಈ ಚಿಗುರು ಏನಂದರೆ ಒಂದು ಹಿಡಿ ಚಿಗುರು ತಗೊಂಡು ಬಂದು ಇದಕ್ಕೊಂದು ಚೂರು ಏನಂದರೆ ಉಪ್ಪನ್ನು ಮಿಕ್ಸ್ ಮಾಡಬೇಕು. ಆ್ಯಕ್ಚುಲಿ ಏನಂದರೆ ಈ ಒಂದು ಟಿಪ್ಸನ್ನು ದೇಸಿ ಟಿಪ್ಸ್ ಅಂತ ಕರಿತೇವೆ, ಜೊತೆಗೆ ಅಜ್ಜಿ ಟಿಪ್ಸು. ನಮಗೂ ಕೂಡ ಏನಂದರೆ ನಮ್ಮ ಅಜ್ಜಿ ಇದೇ ಥರ ಮಾಡ್ತಾಯಿದ್ರು. ಯಾವಾಗ ಹಲ್ಲು ನೋವು ಬರುತ್ತಲ್ಲ ಅಂಥ ಸಂದರ್ಭದಲ್ಲಿ ಇದೇ ಒಂದು ರೆಮಿಡಿಯನ್ನು ಕೊಡ್ತಾಯಿದ್ರು. ಸೊ ಯಾರಿಗೆ ಹಲ್ಲಿನ ಸಮಸ್ಯೆ ಇದೆ, ಹಲ್ಲಿನಲ್ಲಿ ಹುಳ ಆಗಿದೆ, ಹಲ್ಲು ಸಿಕ್ಕಾಪಟ್ಟೆ ನೋವಿದೆ ಅನ್ನೋರು ಏನು ಮಾಡಬೇಕು, ಒಂದು ಹಿಡಿ ಈ ಚಿಗುರನ್ನು ತಂದು ಅದಕ್ಕೊಂಚೂರು ಉಪ್ಪನ್ನು ಬೆರೆಸಿ ಅದನ್ನು ಚೆನ್ನಾಗಿ ನೀಟಾಗಿ ಕೈಯಲ್ಲಿ ಏನಂದರೆ ಪೇಸ್ಟ್ ಮಾಡಬೇಕು. ಅಂಗೈಯಲ್ಲಿ ಹಾಕಿ ತಿಕ್ಕಿ ಪೇಸ್ಟ್ ಮಾಡಿದ ಮೇಲೆ ಪೇಸ್ಟು ಆಗುತ್ತೆ, ರೆಡಿ ಆಗುತ್ತೆ. ಆ ಪೇಸ್ಟನ್ನು ನಿಮ್ಗೆ ಎಲ್ಲಿ ಯಾವ ಜಾಗದಲ್ಲಿ ಹಲ್ಲು ನೋವಿದೆಯಲ್ಲ ಅಥವಾ ಹಲ್ಲಿನಲ್ಲಿ ಹುಳ ಆಗಿದೆಯಲ್ಲ ಅಂಥ ಒಂದು ಪ್ಲೇಸಲ್ಲಿ ಇದರ ಒಂದು ಪೇಸ್ಟನ್ನು ಇಟ್ಕೊಳ್ಳೋದ್ರಿಂದ ಏನಾಗುತ್ತೆ, ತಕ್ಷಣ ನಿಮಗೆ ಹಲ್ಲು ನೋವಿನಿಂದ ಮುಕ್ತಿ ಸಿಗುತ್ತೆ. ಜೊತೆಗೆ ಏನಂದರೆ ಹಲ್ಲಲ್ಲಿ ಏನಾದರೆ ಕ್ಯಾವಿಟಿ ಏನಾದರೂ ಡ್ಯಾಮೇಜ್ ಆಗಿದ್ದರೆ ಅದು ಕೂಡ ಏನಾದರೆ ರಿಕವರಿ ಆಗ್ತದೆ. ಇದೊಂದು ದೇಸಿ ಮನೆ ಮದ್ದು, ಅಜ್ಜಿ ಮನೆ ಮದ್ದು. ಸೊ ನಿಮ್ಗೆ ಯಾರಿಗಾದರೂ ಸಮಸ್ಯೆ ಇದ್ದರೆ ಟ್ರೈ ಮಾಡಿ. Thank you.